ಸರಗೂರು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ಮೈಸೂರು, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿಗಳ ಕಚೇರಿ ಮೈಸೂರು, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್ಡಿಕೋಟೆ ಮತ್ತು ನಿಸರ್ಗ ಫೌಂಡೇಶನ್ ಸಂಸ್ಥೆ ಹೆಚ್ಡಿಕೋಟೆ, ವಿಕಲಚೇತನರ ಕಲ್ಯಾಣ ಇಲಾಖೆ ಸರಗೂರು ಇವರ ಸಹಯೋಗದೊಂದಿಗೆ ವಿಶೇಷ ವಿಕಲಚೇತನರಿಗೆ ಯು ಡಿ ಐ ಡಿ ಕಾರ್ಡ್ ವಿತರಣೆ ಮತ್ತು ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಟಿ ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರಾಧಿಕಾ ಶ್ರೀನಾಥ್ ರವರು ಅಧ್ಯಕ್ಷತೆ ವಹಿಸಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ತಾಲೂಕು ಆರೋಗ್ಯಾಧಿಕಾರಿಗಳು ಮಾತನಾಡಿ, ಅಂಗವಿಕಲತೆ ಅನ್ನೋದು ಬೇಕು ಅಂತ ಪಡೆದುಕೊಳ್ಳುವ ರೋಗವಲ್ಲ, ವಂಶ ಪರಂಪರೆಯಿಂದ ಬರುವಂತಹ ಕಾಯಿಲೆ. ವಿಕಲಚೇತನರು ಯಾರೂ ಸಹ ಧೈರ್ಯ ಕಳೆದುಕೊಳ್ಳಬಾರದು, ಎಲ್ಲರೂ ಮುಖ್ಯ ವಾಹಿನಿಗೆ ಬರಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಆಸ್ಪತ್ರೆ ತಜ್ಞ ವೈದ್ಯರುಗಳಾದ doctor Prajwal, doctor Dinakar, doctor Rajashekar, doctor Srinivas Murthy, ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪಾರ್ಥಸಾರಥಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಯತ್ನ ಮಾಡಿಲ್ವಾ? ಯಾವ ಕಡೆ? ಎಡಗಡೆ ಕೈ ಹೊಡೆದಿದ್ಯಾ, ಬಲಗಡೆ ಕೈ ಆಗಿದ್ಯಾ? ಎಡಗಡೆ. ಕೈನ ಮೇಲೆ ಎತ್ಬೋದಾ? ಎತ್ತಿ ನೋಡೋಣ. ಅದಕ್ಕೆ ಕೆಳಗಡೆ ಕಾಲು. ಕಾಲು.
ಹೊರ್ಟೋಯ್ತು.
ನಾವು ಎಚ್ ಡಿ ಕೋಟೆ ಮತ್ತು ಸರಗೂರಿನಲ್ಲಿ ಎಷ್ಟು ಜನ ಯು ಡಿ ಐ ಡಿ ಕಾರ್ಡನ್ನು ಹೊಂದಿಲ್ಲದವರು ಇದ್ದಾರೆ ಅಂತ ನಾವು ನೋಡಿದಾಗ ಕೋಟೆಯಲ್ಲಿ ಸುಮಾರು ನಾನ್ನೂರ ಅರವತ್ತು ಚಿಲ್ಲರೆ ಯು ಡಿ ಐ ಡಿ ಕಾರ್ಡನ್ನು ಆಗಿಲ್ಲ. ಸರಗೂರು ತಾಲೂಕಿನಲ್ಲಿ ಸುಮಾರು ನೂರ ಅರವತ್ತಕ್ಕಿಂತ ಹೆಚ್ಚು ಫಲಾನುಭವಿಗಳಿಗೆ U D I D card ಆಗಿಲ್ಲ. ಇದು ಹಲವಾರು ಕಾರಣಗಳಿರ್ಬೋದು. ಅವರ ಆಧಾರ್ ಕಾರ್ಡಲ್ಲಿ ವ್ಯತ್ಯಾಸ ಇರ್ಬೋದು, ಮತ್ತು ಅವರ ದಾಖಲಾತಿ ಅದರಲ್ಲಿ ವ್ಯತ್ಯಾಸ ಇರ್ಬೋದು. ಸೊ ನಾವು ಈಗ ಆಲ್ರೆಡಿ ದೇವರಾಜ್ ಅವರು ಹೇಳಿದಾಗೆ ಸರಗೂರು ತಾಲೂಕಿನಲ್ಲಿ ಸುಮಾರು ಸಾವಿರದ ಇನ್ನೂರ ಇಪ್ಪತ್ತೈದು ಜನ ಫಲಾನುಭವಿಗಳು ಇದ್ದಾರೆ. ಅವರಲ್ಲಿ ಕೇವಲ ನೂರ ಅರವತ್ತು ಜನ ಮಾತ್ರ ಉಳಿಕೆ ಇದ್ದಾರೆ. ಅವ್ರಿಗೋಸ್ಕರ ಇವತ್ತು ವಿಶೇಷವಾಗಿ ಒಂದು ಕ್ಯಾಂಪನ್ನು ಮಾಡಿದ್ವಿ. ಆ ನೂರ ಅರವತ್ತು ಜನರು ಇವತ್ತು ಬಂದು ಇಲ್ಲಿ ಸ್ಕ್ರೀನ್, ಯಾಕಂದ್ರೆ ತಜ್ಞ ವೈದ್ಯರೆಲ್ಲ ಇವತ್ತು ಸ ಕೋಟೆಯಿಂದ, ಸಾರ್ವಜನಿಕ ಆಸ್ಪತ್ರೆಯಿಂದ ಮತ್ತು ಮೈಸೂರಿಂದ ಆಡಿಯೋಮೆಟ್ರಿಸ್ಟ್ ಎಲ್ಲರೂ ಬಂದಿದ್ದಾರೆ. ಎಲ್ಲ ಫಲಾನುಭವಿಗಳು ಅವರ ಪ್ರಯೋಜನ ಪಡ್ಕೋಬೇಕು. ನೂ ಏನು ಉಳಿದ ನೂರ ಅರವತ್ತು ಜನಕ್ಕಿಂತ ಹೆಚ್ಚು ಜನ ಅವರ ಎಲ್ರಿಗೂ ಯು ಡಿ ಐ ಡಿ ಕಾರ್ಡನ್ನು ಪಡಿಬೇಕು. ನಮ್ಮ ಸರಗೂರು ತಾಲೂಕಿನಲ್ಲಿ ಒಬ್ಬರು ಸುಧಾ U D I D card ಇಲ್ಲದೆ ಇರಬಾರ್ದು ಅನ್ನೋ ನಿಟ್ಟಲ್ಲಿ.
ಈ ಕಾರ್ಯಕ್ರಮದ ಉದ್ದೇಶ ನಿಮಗೆಲ್ಲ ಈಗಾಗಲೇ ಗೊತ್ತಿರ್ಬೋದು. ಇವಾಗ ತಾನೇ ನಮಗೆಲ್ಲ ತಿಳಿಸ್ಕೊಟ್ರು. ಎಷ್ಟೋ ಜನಕ್ಕೆ U D I D card ಸಿಕ್ಕಿರಲ್ಲ. ಅಂಥವ್ರು ಈ ಉದ್ದೇಶ ಏನು ಅಂತಂದರೆ, ಅವರು ಯಾವುದೇ ಥರದ ಸರ್ಕಾರಿ ಸೌಲಭ್ಯ ಪಡೆಯೋಕ್ಕಾಗಲ್ಲ. ಅಂಥವರು ಈ ಈ ಸೌಲಭ್ಯಗಳನ್ನ ಪಡಿಬೇಕು ಅನ್ನೋ ಉದ್ದೇಶದಿಂದ ಯಾರು ವಂಚಿತರಾಗಬಾರ್ದು ಅಂತ ನಮ್ಮ ತಾಲೂಕಲ್ಲಿ ನೂರ ಅರವತ್ತು ಜನಕ್ಕಿನ್ನ U D I D card ಆಗಿಲ್ಲ ಅಂತ ಅವ್ರನ್ನ ಗುರುತಿಸಿ ಈ ಕಾರ್ಯಕ್ರಮನ ಇಬ್ಬರು ಸೇರಿ ಯಶಸ್ವಿಯಾಗಿ ಮಾಡಿ ಅವ್ರಿಗೆ ದೊರಕಿ ಮುಂದಿನ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳು ಅವ್ರಿಗೂ ದೊರಕಬೇಕು, ಯಾವುದೇ ಥರದಲ್ಲೂ ಅವ್ರಿಗೂ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀರಾ. ಆಗಲೇ ಹೇಳ್ದಾಗೆ ಈ ಕಾರ್ಯಕ್ರಮದಲ್ಲಿ ಯಾವುದೇ ಭಾಷಣ ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶನ ಆಗಿದೆ. ಆದ್ದರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಮುಂದಿನ ದಿನಗಳಲ್ಲಿ ಯಾರಿಗೂ ವಂಚಿತ ಆಗದೆ ಇರೋ ಹಾಗೆ ಈ ಥರ ಕಾರ್ಯಕ್ರಮ ಯಶಸ್ವಿಯಾಗಿ. ಆ,